ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗೋರಕ್ಷ ಜಾಲಿಂದರ ಚರ್ಪಟಾಕ್ಷ ಅಡ್ಭಂಗ ಕಾನೀಫ ಮಚ್ಚೇಂದ್ರ ರಾಧ್ಯಾಹ ಚೌರಂಗಿ ರೇವಾಣಕ ಭರ್ತಿ ಸಂಜ್ಞಾ ಭೂಮ್ಯಾಂಬ ಭೂವರ್ ನವನಾಥ ಸಿದ್ಧಾಹ. ಶ್ರೋತೃಗಳಿಗೆ ಶ್ರೀ ದತ್ತ ಭಾಗವತದ ಎರಡನೆಯ ಭಾಗ ಮಧ್ಯಮಕಾಂಡದ ಶ್ರೀ ನವನಾಥ ಕಥಾಸಾರದಲ್ಲಿ ರೇವಣನಾಥನ ಜನ್ಮ ವೃತ್ತಾಂತ ಹಾಗೂ ಅವನಿಗೆ ದತ್ತಾತ್ರೇಯನಿಂದ ನಾಥಪಂಥದ ದೀಕ್ಷೆ, ರೇವಣನಾಥನು ವಿಟಾಗ್ರಾಮಕ್ಕೆ ಬಂದದ್ದು ಹಾಗೂ ಅಲ್ಲಿರುವ ಸರಸ್ವತಿ ಬ್ರಾಹ್ಮಣನ 7 ಜನ ಮಕ್ಕಳನ್ನು ಬದುಕಿಸಿದ್ದು ಎಂಬ 17ನೆಯ ಅಧ್ಯಾಯಕ್ಕೆ ಸ್ವಾಗತ. ಓಂ ದತ್ತಾಯ ನಮಃ. ಹಿಂದೆ ಬ್ರಹ್ಮದೇವನ ವೀರ್ಯದಿಂದ 88,000 ಋಷಿಗಳು ಉತ್ಪನ್ನರಾದರು. ಅತ್ತ ಅದೇ ಸಮಯಕ್ಕೆ ಸ್ವಲ್ಪ ವೀರ್ಯವು ರೇವಾ ನದಿಯ ದಂಡೆಯಲ್ಲಿನ ಉಸುಕಿನಲ್ಲಿ ಬೀಳುವುದು. ಆ ವೀರ್ಯದಲ್ಲಿ ಚಮಸ ನಾರಾಯಣನು ಸಂಚರಿಸಲು ಅದರಿಂದ ಬಾಲಮೂರ್ತಿಯು ರೂಪುಗೊಂಡಿತು. ಅತ್ಯಂತ ತೇಜಃಪುಂಜವಾದ ಆ ಬಾಲಕನು ಅಳಹತ್ತಲು ಅತ್ತ ಅದೇ ಸಮಯಕ್ಕೆ ನದಿ ನೀರಿಗಾಗಿ ಬಂದ ಸಹನ ಸಾರುಖ ಎಂಬ ಒಕ್ಕಲಿಗನು ಆ ಅಳುವ ಕೂಸನ್ನು ನೋಡಿ ಅತ್ತ ಧಾವಿಸಿದನು. ಅಲ್ಲದೆ ತನ್ನ ಕೊಡವನ್ನು ಕೆಳಗಿಳಿಸಿ ಆ ಕೂಸನ್ನು ಎತ್ತಿಕೊಂಡು ಎದೆಗವಚಿಕೊಂಡನು. ನಂತರ ಕೊಡದಲ್ಲಿ ನೀರನ್ನು ತುಂಬಿಕೊಂಡು ಬಂದು ಬಗಲೊಳಗೆ ಕೂಸಿಗೆ ಎತ್ತಿಕೊಂಡು ಮನೆಗೆ ಬರುವನು. ಅತ್ತ ತನ್ನ ಹೆಂಡತಿಯಾದ ಉತ್ತಮಾಳನ್ನು ಕೂಗಿ ಕರೆದು ಅವಳ ಕೈಗೆ ಕೂಸನ್ನಿತ್ತು ನಡೆದ ವೃತ್ತಾಂತವನ್ನು ತಿಳಿಸುವನು. ಕೂಸನ್ನು ಎತ್ತಿಕೊಂಡು ಸಂತಸದಿಂದ ಎದೆಗವಚಿಕೊಂಡ ಆತನ ಪತ್ನಿಯು ಅತ್ಯಂತ ಹರ್ಷಚಿತ್ತಳಾದಳು. ಆಕೆಯ ಬಾಳಿನಲ್ಲಿ ಹುಣ್ಣಿಮೆಯ ಚಂದ್ರನೇ ಉದಯಿಸಿದಂತಾಯಿತು. ಮುಂದೆ ಆ ದಂಪತಿಗಳು ಕೂಸಿಗೆ ರೇವಣನೆಂಬ ಹೆಸರಿನಿಂದ ಕರೆಯ ಹತ್ತಿದರು. ಹೀಗಿರಲು ರೇವಣನು ಮುಂದೆ ಬೆಳೆದು ದೊಡ್ಡವನಾಗಲು ಅವನಿಗೆ 12 ವರ್ಷ ತುಂಬುವುದು. ಆತನು ಕೃಷಿ ವ್ಯವಹಾರದಲ್ಲಿ ತಂದೆಗಿಂತಲೂ ಜಾಣನಾಗಿ ಪರಿಣಮಿಸಿದನು. ದಿನಾಲೂ ತಾನೇ ಎತ್ತುಗಳನ್ನು ಹೊಡೆದುಕೊಂಡು ಹೊಲಕ್ಕೆ ಹೋಗುತ್ತಿದ್ದನು. ಹೀಗೆ ಒಂದು ದಿನ ಅವನು ಆ ಎತ್ತುಗಳ ಹಿಂದೆ ಹಿಂದೆ ಹೋಗುತ್ತಿದ್ದಾಗ ಅವನಿಗೆ ಅತ್ರಿನಂದನನಾದ ದತ್ತಾತ್ರೇಯನ ದರ್ಶನವಾಗುವುದು. ರೇವಣನಿಗೆ ದತ್ತಾತ್ರೇಯನ ಪಾದಸ್ಪರ್ಶವಾದ ಕೂಡಲೇ ಅವನಿಗೆ ಜ್ಞಾನೋದಯವಾಗುವುದು. ಅಲ್ಲದೆ ಅವನಿಗೆ ತನ್ನ ಹಿಂದಿನ ಜನ್ಮದ ಸ್ಮರಣೆಯುಂಟಾಗಿ ತಾನು ನವನಾರಾಯಣರಲ್ಲೊಬ್ಬನಾದ ಚಮಸನಾರಾಯಣ ಅವತಾರಿಕನು ಎಂಬುವುದು ಗೋಚರಿಸಿತು. ಆಗ ದತ್ತಾತ್ರೇಯನು ಆ ಬಾಲಕನನ್ನು ಹಿಡಿದೆಬ್ಬಿಸಿ ಆತನನ್ನು ಕುರಿತು, ನೀನು ಯಾರು ಎಂದು ಕೇಳುವನು. ಅದಕ್ಕೆ ಅವನು, ಗುರುನಾಥ, ನಾನು ನಿನ್ನ ಅಂಶಜನೇ ಆಗಿರುವೆನು, ನೀನು ಸಾಕ್ಷಾತ್ ತ್ರೈಮೂರ್ತಿಯಾಗಿರುವಿ, ಆದ್ದರಿಂದ ಈ ದೇಹಕ್ಕೆ ಸನಾತನಗೊಳಿಸಿರಿ ಎಂದು ಬೇಡುತ್ತಾ ಮತ್ತೆ ಗುರುವರನ ಪಾದಗಳಿಗೆ ಎರಗುವನು. ನಂತರ ದತ್ತಾತ್ರೇಯನು ಅವನ ಶಿರದ ಮೇಲೆ ತನ್ನ ವರದ ಹಸ್ತವನ್ನಿಟ್ಟು ಮುಂದಿನ ಕಾರ್ಯಕ್ಕಾಗಿ ಅವನಿಗೆ ಕೇವಲ ಸಿದ್ಧಿಕಲೆಯನ್ನು ಕೊಟ್ಟು ಹರಸಿದನು. ಅಷ್ಟರಿಂದಲೇ ರೇವಣ ಸಿದ್ಧನು ಆನಂದಭರಿತನಾಗಿ ಮತ್ತೆ ಅವನ ಪಾದಕ್ಕೆರಗಿ ದತ್ತಾತ್ರೇಯನನ್ನು ಅಲ್ಲಿಂದ ಬೀಳ್ಕೊಟ್ಟನು. ಹೀಗೆ ರೇವಣ ಸಿದ್ಧನು ಎಂದಿನಂತೆ ತನ್ನ ಹೊಲದಲ್ಲಿ ಆರು ಅಂದರೆ ಗಳೆ ಹೊಡೆದನು. ಸಾಯಂಕಾಲ ಆರು ಹೊಡೆಯುವುದನ್ನು ನಿಲ್ಲಿಸಿ ಎತ್ತಿಗೆ ಕಟ್ಟಿದ ಹಗ್ಗ ಜತ್ತಿಗೆಯನ್ನು ಬಿಚ್ಚಿದನು. ಅತ್ತ ಅವನಿಗೆ ಅತ್ರಿನಂದನನು ನೀಡಿದ ವರವು ನೆನಪಾಗಿ ಪರೀಕ್ಷಾರ್ಥಕ್ಕೆಂದು ಆ ಮಂತ್ರವನ್ನು ಸ್ತುತಿಸುತ್ತಾ ಸಿದ್ಧಿಯನ್ನು ನೆನೆದನು.
ತತ್ಕ್ಷಣವೇ ಅವನಿಗೆ ಸಿದ್ಧಿಯು ಪ್ರಕಟವಾಗಲು ನೀನು ಯಾರು ಎಂದು ಕೇಳುವನು. ಆಗ ಆ ಸಿದ್ಧಿಯು ನಾನು ಮಹಿಮಾ ಸಿದ್ಧಿ ಎಂದು ಹೇಳಿತು. ನಂತರ ರೇವಣ ಸಿದ್ಧನು ಆ ಸಿದ್ಧಿಯನ್ನು ಕುರಿತು, ಹೇ ಸಿದ್ಧಿಯೇ, ನೀನು ನಿಜವಾಗಿಯೂ ಸಿದ್ಧಿಯೇ ಆಗಿದ್ದರೆ ಆ ಧಾನ್ಯ ರಾಶಿಯನ್ನು ಬಂಗಾರವಾಗಿಸಿ ತೋರಿಸು ಎನ್ನುವನು. ಅದಕ್ಕೆ ಆ ಸಿದ್ಧಿಯು ತಕ್ಷಣವೇ ಆ ಧಾನ್ಯವನ್ನೆಲ್ಲವನ್ನು ಬಂಗಾರದ ರಾಶಿಯನ್ನಾಗಿ ಮಾರ್ಪಡಿಸಿದಳು. ಅದನ್ನು ಕಂಡ ರೇವಣನಾಥನು, ಅಮ್ಮ, ಇನ್ನು ಮುಂದೆ ನೀನು ನನ್ನ ಹತ್ತಿರವೇ ಇರುವವಳಾಗಿ ನನ್ನ ರಕ್ಷಣೆ ಮಾಡು ಎಂದು ನುಡಿಯಲು ಅದಕ್ಕೆ ಅವಳು ಒಪ್ಪಿದಳು. ಅಲ್ಲದೆ ಅತ್ತ ಆ ಚಿನ್ನದ ರಾಶಿಯನ್ನು ಅದೃಶ್ಯಗೊಳಿಸಿ ತಾನೂ ಕೂಡ ಅದೃಶ್ಯಳಾದಳು. ಇತ್ತ ರೇವಣನಾಥನು ಈಗ ನಾನೇಕೆ ವೃಥಾ ಹೈರಾಣಾಗಬೇಕು ಎಂದು ಚಿಂತಿಸಿ ಮಾರನೇ ದಿನದಿಂದ ಹೊಲಕ್ಕೆ ಹೋಗುವುದನ್ನು ನಿಲ್ಲಿಸಿದನು. ಅತ್ತ ಮಗನು ಹೊಲಕ್ಕೆ ಹೋಗದಿದ್ದುದನ್ನು ಕಂಡು, ಮಗನೇ, ಹೊಲಕ್ಕೆ ಹೋಗದೆ ಮನೆಯಲ್ಲಿಯೇ ಇರುವೆಯಲ್ಲ, ಕಾರಣವೇನು ಎಂದು ಕೇಳುವನು. ಅದಕ್ಕೆ ಅವನು, ಹೇ ತಂದೆಯೇ, ಮನೆಯೆಲ್ಲವೂ ಚಿನ್ನದಿಂದ ಕೂಡಿದೆ, ಬೇಕಾದರೆ ಹೋಗಿ ನೋಡೆಂದನು. ತಂದೆಯು ಮನೆಯಲ್ಲಿ ಹೋಗಿ ನೋಡಲು ಮನೆಯಲ್ಲಿರುವ ಎಲ್ಲ ವಸ್ತುಗಳ ಸಹಿತವಾಗಿ ದವಸ ಧಾನ್ಯಗಳು ಸುವರ್ಣಮಯವಾದದ್ದನ್ನು ಕಂಡು ತನ್ನ ಮಗನು ಅವತಾರಿ ಪುರುಷನೇ ಆಗಿರುವನೆಂದು ಬಗೆದು ಮಗನ ಗುಣಗಾನ ಮಾಡಹತ್ತಿದನು. ಬರಬರುತ್ತಾ ರೇವಣ ಸಿದ್ಧನ ಹೆಸರು ವ್ಯಾಪಕವಾಗತೊಡಗಿತು. ಪ್ರತಿನಿತ್ಯ ಸಾವಿರಾರು ಜನರು ರೇವಣ ಸಿದ್ಧನಲ್ಲಿ ಬಂದು ಅವರವರ ಇಷ್ಟಾರ್ಥಗಳನ್ನು ಪೂರೈಸಿಕೊಳ್ಳ ಹತ್ತಿದರು. ಮುಂದೆ ದೇಶ ವಿದೇಶಗಳಲ್ಲಿ ರೇವಣ ಸಿದ್ಧನ ಹೆಸರು ಪಸರಿಸತೊಡಗಿತು. ಹೀಗಿರಲು ಮಚ್ಚೇಂದ್ರನಾಥನು ತೀರ್ಥಾಟನೆ ಮಾಡುತ್ತಾ ಅಚಾನಕ್ಕಾಗಿ ಒಂದು ದಿನ ರೇವಣ ಸಿದ್ಧನಿರುವ ಬುಂದೇಲ ಗ್ರಾಮಕ್ಕೆ ಬರುವನು. ಆ ಗ್ರಾಮವನ್ನು ಪ್ರವೇಶಿಸುತ್ತಿದ್ದಂತೆ ಗ್ರಾಮಸ್ಥರು ಮಚ್ಚೇಂದ್ರನನ್ನು ಕುರಿತು, ಮಹಾನುಭಾವರೇ, ಊಟಕ್ಕೆ ರೇವಣ ಸಿದ್ಧನಲ್ಲಿಗೆ ಹೋಗಲು ತಿಳಿಸಿದರು. ಇದನ್ನು ತಿಳಿದ ಮಚ್ಚೇಂದ್ರನು ಸುಮ್ಮನೆ ಕುಳಿತಿರಲು ಅವನಲ್ಲಿಗೆ ಪಕ್ಷಿ ಸಂಕುಲವು ಬರುವುದು. ಅವಕ್ಕೆಲ್ಲ ಅವನು ಇಚ್ಛಾ ಭೋಜನವನ್ನು ಬಡಿಸಿ ಕಳುಹಿಸುತ್ತಿದ್ದನು. ನಂತರ ಅವನಲ್ಲಿಗೆ ಹುಲಿ ಸಿಂಹಗಳಂತಹ ಪ್ರಾಣಿಗಳು ಬರಲು ಅವುಗಳಿಗೂ ಇಚ್ಛಾ ಭೋಜನವನ್ನು ನೀಡಿ ಅವುಗಳ ತಲೆಯ ಮೇಲೆ ಕೈಯಾಡಿಸಿ ಕಳುಹಿಸುವನು. ಈ ದೃಶ್ಯವನ್ನು ಕಂಡ ಗ್ರಾಮಸ್ಥರು ರೇವಣಸಿದ್ಧನಲ್ಲಿಗೆ ಹೋಗಿ ತಿಳಿಸುವರು. ಆಗ ರೇವಣಸಿದ್ಧನು ಯಾರೋ ಮಹಾಪುರುಷರಿರಬಹುದೆಂದರಿತು ತಾನೇ ಅವರಲ್ಲಿಗೆ ನಡೆದನು. ಅತ್ತ ರೇವಣಸಿದ್ಧನು ತನ್ನಲ್ಲಿಗೆ ಬರುವುದನ್ನು ಅರಿತ ಮಚ್ಚೇಂದ್ರನಾಥನು ಮತ್ತೆ ಪಶು ಪಕ್ಷಿ ಸಮೂಹವನ್ನು ಆಹ್ವಾನಿಸಲು ಅವುಗಳು ಬಂದು ಮಚ್ಚೇಂದ್ರನ ಭುಜದ ಮೇಲೆ ಹಾಗೂ ತಲೆಯ ಮೇಲೆ ಕೂರುವವು. ಹುಲಿ ಸಿಂಹಗಳು ಅವನ ಪಾದದ ಬಳಿಯಲ್ಲಿ ಕುಳಿತಿರುವವು. ಈ ದೃಶ್ಯವನ್ನು ಕಂಡ ರೇವಣಸಿದ್ಧನು ವಿಸ್ಮಯಗೊಂಡು ತಕ್ಷಣವೇ ಮನೆಗೆ ವಾಪಸ್ಸಾಗಿ ಮತ್ತೆ ಸಿದ್ಧಿಯನ್ನು ಪ್ರಕಟಗೊಳಿಸಿಕೊಂಡು, ಅಮ್ಮ, ಇಂದಿನಿಂದ ಪ್ರಾಣಿ ಪಕ್ಷಿ ಸಂಕುಲವನ್ನು ಕೂಡ ತೃಪ್ತಿಪಡಿಸುವವಳಾಗು ಎಂದು ನುಡಿಯುವನು. ಅದಕ್ಕೆ ಅವಳು, ಹೇ ರೇವಣಸಿದ್ಧನೇ, ಬ್ರಹ್ಮನಿಷ್ಠರ ಹೊರತು ಈ ಕಾರ್ಯವು ಅನ್ಯರಿಗೆ ಸಾಧ್ಯವಾಗದು ಎಂದು ನುಡಿಯುವಳು. ಅದಕ್ಕೆ ರೇವಣಸಿದ್ಧನು, ಅಮ್ಮ, ಹಾಗಾದರೆ ನನಗೆ ಬ್ರಹ್ಮಜ್ಞಾನಿಯನ್ನಾಗಿ ಮಾಡಿಬಿಡು ಎಂದು ಕೇಳುವನು.
ಆಗ ಆ ಸಿದ್ಧಿಯು ಅವನನ್ನು ಕುರಿತು, ಇದನ್ನು ದೊರಕಿಸಲು ಸರ್ವಸಮರ್ಥನಾದ ದತ್ತಾತ್ರೇಯನಿಂದ ಮಾತ್ರವೇ ಸಾಧ್ಯವಾಗುವುದು ಎಂದು ಹೇಳಿ ಅಲ್ಲಿಯೇ ಅದೃಶ್ಯಳಾಗುವಳು. ಇತ್ತ ರೇವಣ ಸಿದ್ಧನು ವಿಚಲಿತನಾಗಿ ಸರ್ವಸಂಗ ಪರಿತ್ಯಾಗ ಮಾಡಿದನು. ಅಲ್ಲದೆ ಅದೇ ದಿನ ಘೋರಾರಣ್ಯವನ್ನು ಪ್ರವೇಶಿಸಿ ದತ್ತ ಸ್ತುತಿ ಮಾಡುತ್ತಾ ಸಂಚರಿಸ ಹತ್ತಿದನು. ಅನ್ನ ನೀರಿಲ್ಲದೆ ಅವನ ದೇಹವು ಸುಕ್ಕುಗಟ್ಟಿತು. ಇದೆಲ್ಲವನ್ನು ಅರಿತ ಮಚ್ಚೇಂದ್ರನು, ಈತನು ನನ್ನ ಗುರುಬಂಧುವಾಗಿದ್ದಾನೆ, ಅಲ್ಲದೆ ಇವನು ಸಾಕ್ಷಾತ್ ಚಮಸನಾರಾಯಣನ ಅವತಾರಿಯಾಗಿರುವನು, ಆದ್ದರಿಂದ ಇವನಿಗೆ ಈ ಸಂದರ್ಭದಲ್ಲಿ ನಾನು ಸಹಾಯ ಮಾಡಬೇಕೆಂದು ಬಗೆದನು. ತಡಮಾಡದೆ ಮಚ್ಚೇಂದ್ರನು ಗಿರಿನಾರ ಪರ್ವತಕ್ಕೆ ಬಂದು ದತ್ತಾತ್ರೇಯನಿಗೆ ರೇವಣಸಿದ್ಧನ ವೃತ್ತಾಂತವನ್ನು ಹೇಳುವನು. ಅತ್ತ ದತ್ತಾತ್ರೇಯನು ಮಚ್ಚೇಂದ್ರನೊಂದಿಗೆ ರೇವಣಸಿದ್ಧನಿರುವಲ್ಲಿಗೆ ಹೋಗಿ ಅವನಿಗೆ ದರ್ಶನ ನೀಡುವನು. ಅಷ್ಟೇ ಅಲ್ಲದೆ ಕರುಣಾಘನನಾದ ಅತ್ರಿನಂದನನು ಆತನ ಕಿವಿಯಲ್ಲಿ ಮಂತ್ರವನ್ನು ಊದಿದನು. ಆಗ ರೇವಣಸಿದ್ಧನಲ್ಲಿರುವ ಅಜ್ಞಾನವು ದೂರವಾಗಿ ಆತನು ಬ್ರಹ್ಮಜ್ಞಾನಿಯಾಗಿ ಕಂಗೊಳಿಸಿದನು. ನಂತರ ವಜ್ರಶಕ್ತಿಯನ್ನು ಆರಾಧಿಸಿ ರೇವಣಸಿದ್ಧನ ಹಣೆಗೆ ಭಸ್ಮವನ್ನು ಹಚ್ಚಿದನು. ಅದರಿಂದಾಗಿ ಅವನಲ್ಲಿ ಚೈತನ್ಯವು ಉಂಟಾಗಲು ಅವರೀರ್ವರು ಅವನನ್ನು ಕರೆದುಕೊಂಡು ಗಿರಿನಾರಕ್ಕೆ ಹೋಗಿ ಮುಟ್ಟಿದರು. ರೇವಣಸಿದ್ಧನಿಗೆ ನಾಥಪಂಥದ ದೀಕ್ಷೆಯನ್ನಿತ್ತು ಅವನಿಗೆ ರೇವಣನಾಥನೆಂದು ಕರೆಯಲ್ಪಟ್ಟು ಅವನನ್ನು ಮಚ್ಚೇಂದ್ರನ ವಶಕ್ಕೆ ಒಪ್ಪಿಸಲಾಯಿತು. ನಂತರ ಅವನು ಮಚ್ಚೇಂದ್ರನ ಆದೇಶದ ಮೇರೆಗೆ ತೀರ್ಥಾಟನೆಗಾಗಿ ಹೊರಟನು. ಹೀಗೆ ತೀರ್ಥ ಸಂಚಾರ ಮಾಡುತ್ತಾ ರೇವಣನಾಥನು ಒಂದು ದಿನ ವಿಟಾ ಎಂಬ ಗ್ರಾಮಕ್ಕೆ ಬರುವನು. ಅಲ್ಲಿ ಭಿಕ್ಷೆಯನ್ನು ಯಾಚಿಸುತ್ತಾ ಸರಸ್ವತಿ ಎಂಬ ಬ್ರಾಹ್ಮಣನ ಮನೆಗೆ ಬರುವನು. ಸದ್ಬ್ರಾಹ್ಮಣನಾದ ಅವನಿಗೆ ಜಾಹ್ನವಿಕಾ ಎಂಬ ಹೆಸರಿನ ಸದ್ಬ್ರಾಹ್ಮಣಿ ಪತ್ನಿಯಿದ್ದಳು. ಅವರಿಗೆ ಅಲ್ಲಿಯವರೆಗೆ 6 ಮಕ್ಕಳು ಹುಟ್ಟಿ ಹುಟ್ಟಿ ಸತ್ತು ಹೋಗಿದ್ದವು. ಅವುಗಳಲ್ಲಿ 7ನೆಯ ಮಗನು ಬದುಕಿದ್ದನು. ಹೀಗಿರಲು ಅಂದು ರೇವಣನಾಥನು ಆ ಮನೆಗೆ ಭಿಕ್ಷೆಗೆಂದು ಹೋಗಲು ಆ ದಂಪತಿಗಳು ಅವನನ್ನು ಆದರದಿಂದ ಕರೆದು ಸತ್ಕರಿಸುವರು. ಅಷ್ಟೇ ಅಲ್ಲದೆ ಆ ದಿನ ರಾತ್ರಿ ರೇವಣನಾಥನನ್ನು ತಮ್ಮ ಮನೆಯಲ್ಲೇ ಇರಲು ವಿನಂತಿಸುವರು. ಹೀಗಾಗಿ ರೇವಣನಾಥನು ಅಂದು ಅವರ ಮನೆಯಲ್ಲೇ ಉಳಿದುಕೊಂಡನು. ಅಲ್ಲದೆ ರಾತ್ರಿ ಊಟವಾದ ಮೇಲೆ ಆ ದಂಪತಿಗಳು ರೇವಣನಾಥನಿಗೆ ತಕ್ಕ ಸೇವೆ ಸಲ್ಲಿಸಿ ಉಚಿತಾಸನದಲ್ಲಿ ಮಲಗಿಸುವರು. ಹೀಗಿರಲು ಸುಮಾರು ರಾತ್ರಿ 2 ಪ್ರಹರ ಕಳೆಯಲು ಒಮ್ಮೆಲೆ ಆ ಮನೆಯಲ್ಲಿ ಸಾವಿನ ಘಟನೆಯೊಂದು ನಡೆಯುತ್ತದೆ. ಅದೆಂತೆಂದರೆ ಅಂದು ರಾತ್ರಿ ಯಮನು ಬಂದು ಆ ಬ್ರಾಹ್ಮಣನ ಮಗನ ಜೀವವನ್ನು ಹೀರಿಕೊಂಡು ಹೋಗುವನು. ಇತ್ತ ಮಗನ ಪ್ರಾಣಪಕ್ಷಿಯು ಹಾರಿ ಹೋದದ್ದನ್ನು ಕಂಡ ಆ ದಂಪತಿಗಳು ಒಳಗೊಳಗೆ ಬಹಳ ದುಃಖಿಸುತ್ತಾರೆ. ರೇವಣನಾಥನ ನಿದ್ರೆಗೆ ಭಂಗ ಬರಬಾರದೆಂದು ದುಃಖ ಉಮ್ಮಳಿಸಿದರೂ ಒಳಗೊಳಗೆ ಅಳುತ್ತಿರುತ್ತಾರೆ. ಅಷ್ಟರಲ್ಲಿ ಬೆಳಗಾಗಲು ರೇವಣನಾಥನಿಗೆ ಅವರ ಅಳುವ ಧ್ವನಿಯು ಕೇಳಿಸುವುದು. ವಿಷಯ ತಿಳಿದ ರೇವಣನಾಥನು ಕ್ರೋಧಗೊಂಡವನಾದನು. ನಾನು ಆ ಮನೆಯಲ್ಲಿ ಇರಲು ಅದೆಂತು ಆ ಮಗುವಿನ ಜೀವವನ್ನು ಅದು ಹೇಗೆ ಕಿತ್ತುಕೊಂಡು ಹೋದನು?
ಎನ್ನುತ್ತಾ ಆ ಬ್ರಾಹ್ಮಣ ದಂಪತಿಗಳನ್ನು ಕುರಿತು, ಸಜ್ಜನರೇ, ಇದೊಂದೇ ಮಗುವೇನಾ ನಿಮಗಿರುವುದು ಎಂದು ಕೇಳಲು ಅದಕ್ಕೆ ಅವರು ಈ ಮೊದಲು ತೀರಿ ಹೋದ 6 ಜನ ಮಕ್ಕಳಿಂದ ಈ 7ನೆಯ ಮಗುವಿನವರೆಗೆ ಸಾಧ್ಯಂತವಾಗಿ ಸತ್ಯ ಕಥೆಯನ್ನು ಸಾಂಗವಾಗಿ ವಿವರಿಸುವರು. ನಂತರ ರೇವಣನಾಥನು ಮತ್ತೆ ಅವರನ್ನು ಕುರಿತು, ಇರಲಿ, ಈ ಬಾಲಕನ ಶವವನ್ನು 7 ದಿನಗಳವರೆಗೆ ಹಾಗೆ ಕಾದಿರಿಸಿರಿ ಎಂದು ಹೇಳಿ ರೇವಣನಾಥನು ಮಂತ್ರದಿಂದ ವಿಭೂತಿಯನ್ನು ಮಂತ್ರಿಸಿ ಅದನ್ನು ಬಾಲಕನ ಶವಕ್ಕೆ ಹಚ್ಚಿ ಅಲ್ಲಿಂದ ವ್ಯಾನಾಸ್ತ್ರವನ್ನು ಪ್ರಯೋಗಿಸಿ ಗಾಳಿ ವೇಗದಲ್ಲಿ ಯಮಪುರದತ್ತ ಸಾಗಿದನು. ಅತ್ತ ರೇವಣನಾಥನು ಬಂದೊಡನೆ ಯಮರಾಜನು ಅವನಿಗೆ ಆದರದಿಂದ ಸತ್ಕರಿಸಿದನು. ಆಗ ರೇವಣನಾಥನು, ಯಮಧರ್ಮನೇ, ನಾನು ಆ ಶ್ರೇಷ್ಠನಾದ ಸರಸ್ವತಿ ಬ್ರಾಹ್ಮಣನ ಮನೆಯಲ್ಲಿರಲು ಅದೆಂತು ನಿನ್ನ ಭಟರು ಆ ಬ್ರಾಹ್ಮಣ ಪುತ್ರನ ಪ್ರಾಣವನ್ನು ಹೀರಿಕೊಂಡು ಬಂದರು. ಈಗ ಆ ಮಗುವಿನ ಪ್ರಾಣವ ಸಹಿತವಾಗಿ ಅವರ ಹಿಂದಿನ 6 ಮಕ್ಕಳ ಪ್ರಾಣವನ್ನು ಒಪ್ಪಿಸುವೆಯೋ ಇಲ್ಲ ಎಂದು ಕೋಪೋದ್ರಿಕ್ತವಾಗಿ ನುಡಿಯಲು ಯಮರಾಜನು, ಯೋಗಧೃಮರೇ, ಹರಿಹರ ಬ್ರಹ್ಮರೇ ಇದಕ್ಕೆ ಅಧಿಕಾರಿಗಳಾಗಿರುವರು, ತಾವು ಕೈಲಾಸಕ್ಕೆ ದಯಮಾಡಿಸಿದರೆ ಒಳ್ಳೆಯದಾಗುವುದು ಎಂದು ವಿನಂತಿಸಲು ರೇವಣನಾಥನು ಕೈಲಾಸದತ್ತ ವಾಯುವೇಗದಲ್ಲಿ ಕ್ರಮಿಸ ಹತ್ತಿದನು. ಹೀಗೆ ವಾಯುವೇಗದಲ್ಲಿ ಸಾಗಿದ ರೇವಣನಾಥನು ಶಿವಪುರದ ದ್ವಾರದಲ್ಲಿ ಕಾಣಿಸಿಕೊಳ್ಳಲು ಶಿವಗಣವು ಅವನಿಗೆ ಒಳಗೆ ಹೋಗದಂತೆ ತಡೆಯಿತು. ಆಗ ಕೋಪೋದ್ರಿಕ್ತನಾದ ರೇವಣನಾಥನು ತನ್ನ ಕೈಯಲ್ಲಿ ಭಸ್ಮವನ್ನು ತೆಗೆದುಕೊಂಡು ಅದಕ್ಕೆ ಸ್ಪರ್ಶಾಸ್ತ್ರ ಮಂತ್ರದಿಂದ ಅಭಿಮಂತ್ರಿಸಿ ಅವರತ್ತ ಎಸೆಯಲು 13 ಜನ ದ್ವಾರಪಾಲಕರಾದ ಶಿವಗಣವು ಕಾಲುಗಳನ್ನು ಕಿತ್ತಲಾಗದೆ ಅಲ್ಲಲ್ಲೇ ನೆಲಕ್ಕೆ ಅಂಟಿಕೊಂಡವರಾದರು. ಅತ್ತ ಕೋಪಗೊಂಡವನಾದ ಶಿವನು ಎಲ್ಲ ಕಡೆಯಿಂದಲೂ ಅಷ್ಟಭೈರವರನ್ನು ಕರೆಸಿ ಆ ಸಿದ್ಧಪುರುಷನನ್ನು ಶಿಕ್ಷಿಸಿರಿ ಎಂದು ಆಜ್ಞೆ ಮಾಡಿದನು. ಆ ಅಷ್ಟಭೈರವರೆಲ್ಲರೂ ಕೂಡಿಕೊಂಡು ಏಕಕಾಲಕ್ಕೆ ರೇವಣನಾಥನ ಮೇಲೆ ಯುದ್ಧ ಸಾರುವರು. ಅಲ್ಲದೆ ಅವನ ಮೇಲೆ ಪ್ರಬಲವಾದ ಅಸ್ತ್ರಗಳ ಪ್ರಯೋಗ ಮಾಡುವರು. ಅದಕ್ಕೆ ಪ್ರತಿಯಾಗಿ ರೇವಣನಾಥನು ಕೈಯಲ್ಲಿ ಭಸ್ಮವನ್ನು ತೆಗೆದುಕೊಂಡು ಅದಕ್ಕೆ 8 ಅಸ್ತ್ರಗಳ ಪ್ರಯೋಗಿಸುವನು. ಅದರಿಂದಾಗಿ ಅಷ್ಟಭೈರವರು ಜರ್ಜರಿತರಾಗಿ ನೆಲಕ್ಕೆ ಉರುಳಿದರು. ಅತ್ತ ಈ ಸುದ್ದಿ ತಿಳಿದ ಶಿವನು ತಕ್ಷಣವೇ ತಾನೇ ನಂದಿಯನ್ನೇರಿ ಅಲ್ಲಿಗೆ ಬರಲು ಅವನನ್ನು ಕಂಡ ರೇವಣನಾಥನು ಚಿಮಟಿಯಿಂದ ಭಸ್ಮವನ್ನು ತೆಗೆದುಕೊಂಡು ಅದಕ್ಕೆ ವಾತಕಾಸ್ತ್ರದಿಂದ ಅಭಿಮಂತ್ರಿಸಿ ಅತ್ತ ಶಿವನಿರುವೆಡೆಗೆ ಎಸೆದನು. ಆಗ ಆ ಅಸ್ತ್ರದಿಂದ ಶಿವನ ಶ್ವಾಸಕ್ರಿಯೆಯು ಕಟ್ಟಾಗಿ ಮೂರ್ಛಿತನಾಗಿ ನೆಲಕ್ಕೆ ಬಿದ್ದನು. ಶ್ರೋತೃಗಳೇ, ಭಗವಂತನಾದ ಶಿವನು ತ್ರಿಕಾಲ ಜ್ಞಾನಿಯಾಗಿರುವನು. ಆದರೆ ಬ್ರಹ್ಮಾಂಡದಲ್ಲಿ ಗುರು ಮಹಿಮೆ ಹಾಗೂ ಗುರುಭಕ್ತಿಯನ್ನು ಪ್ರಸಾರ ಮಾಡಲು ಹೀಗೆ ವರ್ತಿಸುವನು. ಅವನ ಉದ್ದೇಶವೇನೆಂದರೆ ಗುರು ಪ್ರತಾಪವನ್ನು ಲೋಕದಲ್ಲಿ ಬಿತ್ತರಿಸುವುದೇ ಆಗಿತ್ತು. ಇದು ಕೇವಲ ನಿಮಿತ್ತ ಮಾತ್ರವಾಗಿರುತ್ತದೆ. ಗುರು ಮಹಿಮೆಯ ಕುರಿತು ಪೂರ್ವದಲ್ಲಿಯೇ ಶಿವನು ಪಾರ್ವತಿಗೆ ಹೇಳಿದ ಗುರುಗೀತೆಯ ಸಂಕ್ಷಿಪ್ತ ರೂಪವೂ ಇದೆ. ಇದೇ ಮಹಾಗ್ರಂಥದ ಕೊನೆಯಲ್ಲಿ ಶ್ರೋತೃಗಳು ಆಲಿಸಬಹುದಾಗಿದೆ. ಇರಲಿ. ಅತ್ತ ಶಿವನ ಗತಿಯನ್ನು ಅರಿತ ನಾರಾಯಣನು ತಕ್ಷಣವೇ ಅಲ್ಲಿಗೆ ಧಾವಿಸಿ ಬಂದು ರೇವಣನಾಥನಿಗೆ ಸಮಾಧಾನಪಡಿಸುತ್ತಾ, ಮಗು, ಯಾವ ಕಾರಣ ನಿಮಿತ್ತ ಹೀಗೆ ಕೋಪೋದ್ರಿಕ್ತನಾದೆ ಎಂದು ಕೇಳಲು ಅದಕ್ಕೆ ರೇವಣನಾಥನು ನಡೆದ ಸಂಗತಿಯೆಲ್ಲವನ್ನೂ ಸಾರಾಸಾರವಾಗಿ ವಿವರಿಸಿದನು.
ಆಗ ನಾರಾಯಣನು, ವತ್ಸ, ಆ 7 ಬಾಲಕರ ಜೀವವೆಲ್ಲವನ್ನೂ ನಿನಗೆ ಒಪ್ಪಿಸುವೆನು ಎಂದು ಅವನ ಕೈ ಮೇಲೆ ಕೈಯಕ್ಕಿ ಹೇಳಲು ರೇವಣನಾಥನು ವಾತಪ್ರೇರಕಾಸ್ತ್ರದಿಂದ ಶಿವನನ್ನು ಸಾವಧಾನಗೊಳಿಸುವನು. ನಂತರ ವಿಭಕಾಸ್ತ್ರವನ್ನು ಪಠಿಸಿ ಭಸ್ಮವನ್ನು ಅತ್ತ ಶಿವಗಣ ಹಾಗೂ ಅಷ್ಟಭೈರವರ ಮೇಲೆ ಎರಚಲು ಅವರೆಲ್ಲರೂ ಚೈತನ್ಯಗೊಂಡವರಾಗಿ ಏಳುವರು. ನಂತರ ಶ್ರೀಮನ್ನಾರಾಯಣನು ಆ 7 ಜನ ಬಾಲಕರ ಪ್ರಾಣವನ್ನು ರೇವಣನಾಥನಿಗೆ ಒಪ್ಪಿಸಿ ಎಲ್ಲರೂ ತಮ್ಮ ತಮ್ಮ ಸ್ಥಾನಗಳಿಗೆ ಹೋದರು. ಇತ್ತ ರೇವಣನಾಥನು ವೀಟಾ ಗ್ರಾಮಕ್ಕೆ ಬಂದು ಸರಸ್ವತಿ ಬ್ರಾಹ್ಮಣನ ಮನೆಗೆ ಬರುವನು. ಅಲ್ಲದೆ ಆ ಬ್ರಾಹ್ಮಣನ ಹೆಂಡತಿಯನ್ನು ಕರೆದು ತನ್ನ ಮಗನ ಶವವನ್ನು ಕುಟ್ಟಿ ಅದರಲ್ಲಿ ಸಮವಾಗಿ 7 ಭಾಗಗಳನ್ನಾಗಿ ಮಾಡಲು ಹೇಳುವನು. ಅದಕ್ಕೆ ಆಕೆಯು ಹಾಗೆಯೇ ಮಾಡುವಳು. ನಂತರ ರೇವಣನಾಥನು ಅದಕ್ಕೆ ಸಂಜೀವಿನಿ ಮಂತ್ರದಿಂದ ಭಸ್ಮವನ್ನು ಅರ್ಪಿಸಲು ಅವು ಸಜೀವಗೊಳ್ಳುವವು. ನಂತರ ರೇವಣನಾಥನು ಆ 7 ಬಾಲಕರಿಗೆ ಕ್ರಮವಾಗಿ ಸಾರಂಗಿನಾಥ, ಜೋಗಿನಾಥ, ನಿಜಾನಂದ ದೀನನಾಥ, ನಯನನಾಥ, ಯದುನಾಥ, ನಿರಂಜನನಾಥ ಹಾಗೂ ಗಹನೀನಾಥ ಎಂದು ನಾಮಕರಣ ಮಾಡಿದನು. ಮುಂದೆ ಆ 7 ಜನ ಮಕ್ಕಳು ಬೆಳೆದು ಕೀರ್ತಿವಂತರಾಗಿ ಲೋಕದಲ್ಲಿ ವಿಖ್ಯಾತರಾಗುವರು. ಹೀಗೆ ರೇವಣನಾಥನು ಇಂದಿನ ಮಹಾರಾಷ್ಟ್ರದ ಸಾತಾರ ಜಿಲ್ಲೆಯ ವಿಟಾದಲ್ಲಿ ಇಂದಿಗೂ ವಾಸವಾಗಿರುವುದು ಕಂಡುಬರುತ್ತದೆ ಎನ್ನುವಲ್ಲಿಗೆ ರೇವಣನಾಥನ ಸುರಸ ಚರಿತೆಯ ಈ ಅಧ್ಯಾಯವು ಮುಕ್ತಾಯವಾಗುತ್ತದೆ. ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.